ಕದ್ದ ಮಾಲನ್ನ ಹಿಂತಿರುಗಿಸ್ಬಿಟ್ರೆ ಕಳ್ಳ ನಿರಪರಾಧಿ ಆಗ್ಬಿಡ್ತಾನ? ಕದ್ದ ಮಾಲನ್ನ ವಾಪಸ್ ಕೊಟ್ರೆ ಕಳ್ಳತನ ಮಾಫಿ ಆಗ್ಬಿಡುತ್ತಾ? ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮೂಲಕ ವಿಪಕ್ಷ ನಾಯಕ R Ashok ಅವರು ಪ್ರಶ್ನೆ ಮಾಡಿದ್ದಾರೆ. ಈ ರೀತಿ ಟ್ವೀಟ್ ಮಾಡಿದ್ದಾರಲ್ಲ, ಆ ಟ್ವೀಟ್ನ ಮುಂದುವರಿದ ಭಾಗ ಇದು. ಅಂದ್ರೆ ಕದ್ದ ಮಾಲನ್ನ ವಾಪಸ್ ಕೊಟ್ರು ಅಂದ್ರೆ ನಿರಪರಾಧಿ ಆಗ್ಬಿಡ್ತಾರಾ? ಕದ್ದ ಮಾಲನ್ನ ವಾಪಸ್ ಕೊಟ್ಟ ಮಾತ್ರಕ್ಕೆ ಆ ಪ್ರಕರಣನೇ ಖುಲಾಸೆ ಆಗ್ಬಿಡುತ್ತಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಈಗ ಅರಿವಾಗಿದೆ, ತಮ್ಮ ತಪ್ಪಿನ ಅರಿವಾಗಿದೆ. ತಪ್ಪಿನ ಅರಿವಾಯ್ತಲ್ಲ ಬಿಡಿ ಅನ್ನೋದು ಸಮಾಧಾನಕರ ವಿಷಯ. ಆದ್ರೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ. ಸಿಎಂ ಸಿದ್ದರಾಮಯ್ಯನವರೇ, ತಾವು ತನಿಖೆ ಎದುರಿಸಲೇಬೇಕಾಗುತ್ತೆ. ಪಾರದರ್ಶಕ ತನಿಖೆಗಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು ಅಂತ ಟ್ವೀಟ್ನಲ್ಲಿ ಈ ರೀತಿಯಾಗಿ ಆಗ್ರಹಿಸಿದ್ದಾರೆ. ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ, ಕದ್ ಮಾಲನ್ನ ವಾಪಸ್ ಕೊಟ್ರಿ ಅಂದ ಮಾತ್ ಮಾತ್ರಕ್ಕೆ ನಿರಪರಾಧಿ ಅಂತ ಪ್ರೂವ್ ಆಗುತ್ತಾ? ಕದ್ ಮಾಲನ್ನ ವಾಪಸ್ ಕೊಟ್ರಿ ಅನ್ನುವಂಥ ಕಾರಣಕ್ಕೆ ಪ್ರಕರಣವನ್ನೇ ಬಿಟ್ಬಿಡೋದಕ್ಕಾಗುತ್ತಾ? ನೀವು ತನಿಖೆಯನ್ನ ಫೇಸ್ ಮಾಡಲೇಬೇಕು ಸಿದ್ದರಾಮಯ್ಯನವರೇ ಅಂತ ವಿಪಕ್ಷ ನಾಯಕ R Ashok ಅವರು ಈ ರೀತಿಯಾಗಿ ಸುದೀರ್ಘವಾದಂಥ ಟ್ವೀಟ್ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಈ ಹದಿನಾಲ್ಕು ಸೈಟ್ಗಳನ್ನ ಕೂಡ ವಾಪಸ್ ಪಡ್ಕೊಳ್ಳಿ ಅಂತ ಮುಡಾ ಅಧ್ಯಕ್ಷರಿಗೆ ಈಗಾಗಲೇ ಮೂರು ಪುಟಗಳ ಪತ್ರ ಬರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ವಿರುದ್ಧ R Ashok ಅವರು ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಟ್ವೀಟ್ ಮೂಲಕ ಅವರು ಪ್ರತಿಕ್ರಿಯೆ ಕೊಟ್ಟಿರುವಂಥದ್ದು, ಸತ್ಯಕ್ಕೆ ಶರಣಾಗಿರೋದು ನಮ್ಮ ಹೋರಾಟದ ಹಾದಿಯಲ್ಲಿ ಸಿಕ್ಕಿರುವಂತ ಮತ್ತೊಂದು ಜಯ. ಆದ್ರೆ ಕದ್ದು ಮಾಲನ್ನ ಹಿಂತಿರುಗಿಸಿದ ಕೂಡಲೇ ಕಳ್ಳ ನಿರಪರಾಧಿ ಆಗ್ಬಿಡ್ತಾನ, ಅಡಿಕೆಗೆ ಹೋದ್ ಮಾನ ಆನೆ ಕೊಟ್ಟರು ಬರೋದಿಲ್ಲ ಅಂತ ವಿಪಕ್ಷ ನಾಯಕ R Ashok ಅವರು ಟ್ವೀಟ್ ಮೂಲಕ ಈ ರೀತಿ ಕಿಡಿಕಾರಿದ್ದಾರೆ.